ಸಂಖ್ಯೆಯಲ್ಲಿ ಮಕ್ಕಳು ಈ ವ್ಯಸನ ಮುಕ್ತ ಸಮಾಜದ ಕನಸನ್ನು ಹೊತ್ಕೊಂಡು ಇಲ್ಲಿ ಸೇರಿದಿರಿ. ಮಕ್ಕಳನ್ನ ನೋಡುವುದೇ ಒಂದು ಭಾಗ್ಯ. ಮಕ್ಕಳು ನೋಡಿದ ಮೇಲೆ ದೇವರನ್ನು ನೋಡೋ ಅವಶ್ಯಕತೆನೇ ಇಲ್ಲ. ನಮ್ಮ ಗುರುಗಳು ಯಾವಾಗಲೂ ಒಂದು ಮಾತು ಹೇಳ್ತಿದ್ರು, ನಾನು ಒಮ್ಮೆ ದೇವರ ಗುಡಿ, ಇನ್ನೊಂದು ಶಾಲೆ, ಎರಡೂ ಇದ್ರೆ ನಾನು ದೇವರ ಗುಡಿಗೆ ಹೋಗ್ಲಿಕ್ಕೆ ಇಷ್ಟಪಡೋದಿಲ್ಲ, ಶಾಲೆಗೆ ಹೋಗ್ಲಿಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರ ದೇವರ ಗುಡಿಗೆ ಹೋದ್ರೆ ಒಬ್ಬ ದೇವರ ದರ್ಶನ ಆಗ್ತಾನೆ, ಶಾಲೆಗೆ ಹೋದ್ರೆ ವಿದ್ಯಾರ್ಥಿಗಳ ರೂಪದಲ್ಲಿ ಸಾವಿರಾರು ದೇವರುಗಳ ದರ್ಶನ ಒಂದೇ ಸಲಕ್ಕಾಗ್ತದೆ ಅಂತ. ಇಲ್ಲೆಲ್ಲ ಮಕ್ಕಳು ಒಂದು ವ್ಯಸನ ಮುಕ್ತ ಸಮಾಜವನ್ನ ಕಟ್ಟಬೇಕನ್ನುವಂತ ಕನಸಿನಿಂದ ನೀವೆಲ್ಲ ಇಲ್ಲಿ ಸೇರಿದ್ದೀರಿ. ಆದ್ರ ಮಜಾ ಏನೈತಂದ್ರ, ಇಸ್ಪಟ್ಟಾಡೋರು ಕುಡಿಯೋರು ಬೇರೆ ಕಡೆ ಕುಂತಾರೆ, ಇವ್ರು ಯಾರು ಇಲ್ಲಾರ್ದವ್ರು ಇಲ್ಲಿ ಬಂದು ಕುಂತಾರ. ಆದ್ರ ಮಕ್ಕಳಿಗೆ ಕಲಿಸ್ಬೇಕಾಗಿದೆ ಇದನ್ನು. ಯಾಕೆ ಒಂದು ವ್ಯಸನ ಮುಕ್ತ ಸಮಾಜದ ಕನಸನ್ನ ಮಕ್ಕಳ ಎದೆಯೊಳಗೆ ಬಿತ್ತಬೇಕು? ಯಾಕೆ ಅವರು ಕೆಟ್ಟ ಹವ್ಯಾಸಗಳಿಂದ ಮಕ್ಕಳು ಹೊರಗೆ ಬರಬೇಕು? ಯಾಕೆ ಬ್ಯಾಡ್ ಹ್ಯಾಬಿಟ್ಸ್ ಇಂದ ಮಕ್ಕಳು ಹೊರಗೆ ಬರ್ಬೇಕು ಅಂದ್ರ, ಈ ಹ್ಯಾಬಿಟ್ಸ್ ಏನದಾವಲ್ಲ, ಹ್ಯಾಬಿಟ್ಸ್ ಏನ್ ಮಾಡ್ತೈತಿ ಅಂದ್ರ, habits shape your character, character shape your nature, nature becomes your future. ಅಂದ್ರೆ ನಿನ್ನ ನೇಚರ್ ನಿನ್ನ ಫ್ಯೂಚರ್ ಆಗ್ತೈತಿ. ಅಂದ್ರೆ ಕೆಟ್ಟ ಹವ್ಯಾಸಗಳಿಂದ ಕೆಟ್ಟ ಭವಿಷ್ಯ ನಿರ್ಮಾಣ ಆಗ್ತದೆ. ಮಕ್ಕಳ ಮನಸ್ಸು ಅದು ಅತ್ಯಂತ ತಿಳಿಯಾಗಿರ್ತದೆ.
ಒಂಚೂರು ಫೇಸ್ ಫೇಸ್ ಕಿಟ್ಸ್ಕೊಂಡು
ಮಕ್ಕಳು ನೀವು ಅಷ್ಟೇ ಕಲಿಯುವುದಲ್ಲ, ದೊಡ್ಡವರಿಗೆ ಕಲಿಸ್ಬೋದು ನೀವು.
ಒಂಚೂರು ಕ್ಯಾಮ್ರಾ ಕಡೆ ಹೋಗಿ.
ಒಂದು ಒಂದು ಸಣ್ಣ ಒಂದು ಕತೆ ಹೇಳ್ತೇನೆ ನಿಮ್ಮ ಮಕ್ಕಳಿಗೆಲ್ಲ. ಈ ಬಾರ್ ಇರ್ತಾವಲ್ಲ, ಬಾರ್ ಬಾರ್ ಗೊತ್ತದವಿಲ್ಲ ನಿಮಗ್? ನೋಡಿರಿಲ್ಲ ಎಲ್ಲ ಕಡೆ ಬೋರ್ಡ್ ಹಾಕಿರ್ತಾರ. ಆ ಬಾರಿನಲ್ಲಿ ಒಂದು ಸಣ್ಣ ಹುಡುಗ ಕೆಲಸ ಮಾಡ್ತಿದ್ದ, ಒಂದು ಆರ್ ಏಳನೇ ಕ್ಲಾಸ್ ಓದೋ ಹುಡುಗ. ತಂದೆ ಕುಡಿದು ಕುಡಿದು ತೀರ್ಕೊಂಡಿದ್ದ, ತಾಯಿ ಆಸ್ಪತ್ರೆಯೊಳಗಿದ್ಲು. ಮಗ ದುಡಿದು ಅವ್ವನ ಆಸ್ಪತ್ರೆಗೆ ಗುಳಿಗೆಗೆ ಮಗ ದುಡಿದು ದುಡ್ಡು ಕೊಡ್ತಿತ್ತು. ಸಾಲಿಗೆ ಹೋಗಿ ಬರ್ಬೇಕು, ಸಾಲಿಗೆ ಹೋಗಿ ಬಂದ್ಮೇಲೆ ಸಾಯಂಕಾಲ ಬಾರ್ನ್ಯಾಗ ಅವ್ ಟೇಬಲ್ ಒರ್ಸಕ್ಕ ಅದು ಸಣ್ಣ ಮಗು ಕೆಲಸ ಮಾಡ್ತಿತ್ತು. ಒಬ್ಬ ಬಾರಿಗೆ ಕುಡ್ಯಾಕ್ ಬಂದ, ರಾತ್ರಿ ಬಂದು ಸಾಯಂಕಾಲ ಕುಡ್ಯಾಕ್ ಬಂದು ಸಣ್ಣ ಮಗು ಇತ್ತಲ್ಲ ಅದನ್ನ ನೋಡ್ದ.
ನೋಡಿ ಆ ಮಗುವಿಗೆ ಕರೆದು ಹೇಳ್ತಾನೆ, ಅದು ಟೇಬಲ್ ಒರೆಸೋದು, ಗ್ಲಾಸ್ ತಂದಿಡೋದು ಸಣ್ಣ ಮಗು ಮಾಡ್ತಿತ್ತು. ಅವ ದೊಡ್ಡವ ಮಗುವಿಗೆ ಕೇಳ್ತಾನಲ್ಲ, ನಿನ್ ನೋಡಿದ್ರೆ ಬಹಳ ಮನಸ್ಸಿಗೆ ಹಿತ ಅನ್ನಿಸ್ತೈತಿ, ನಿಮ್ಮಂತ ಸಣ್ಣ ಹುಡುಗರು ಇಲ್ಲೆಲ್ಲ ಬಾರ್ಗಳಲ್ಲಿ ಬಂದು ಕೆಲಸ ಮಾಡಬಾರ್ದು. ಅವಾಗ ಐದನೇ ಕ್ಲಾಸ್ ಓದು ಹುಡುಗ ಹೇಳ್ತಾನೆ, ನೀವ್ ಹೇಳೋದು ಕರೆಕ್ಟ್ ಐತಿ, ನಮ್ಮಂತ ಸಣ್ಣ ಹುಡುಗರು ಇಂತಲ್ಲಿ ಬಾರ್ನೊಳಗ್ ಕೆಲಸ ಮಾಡಬಾರ್ದು, ಬರಬಾರ್ದು ಕರೆಕ್ಟು. ನಿಮ್ಮಂತ ದೊಡ್ಡವ್ರು ಇಲ್ಲಿ ಬರೋದು ಬಿಟ್ಟಿದ್ರೆ ನಮ್ಮಂತ ಮಕ್ಕಳು ಬರೋ ಪ್ರಶ್ನೆನೇ ಬರ್ತಿದ್ದಿಲ್ಲ ಇಲ್ಲಿ ಅಂತ. ಸೊ ದೊಡ್ಡವರು ಕುಡಿಯೋದು ಬಿಟ್ಟಿದ್ರ, ಅವ್ರು ಇಸ್ಪಟ್ ಆಡೋದು ಬಿಟ್ಟಿದ್ರ, ಗುಟ್ಕ ಹಾಕೋದು ಬಿಟ್ಟಿದ್ರ, ಇವತ್ತು ಮಕ್ಕಳು ಇಲ್ಲಿ ಸೇರೋ ಪ್ರಶ್ನೆನೇ ಬರ್ತಿದ್ದಿಲ್ಲ ಅಂತ. ಅದಕ್ಕೆ ಅವರು ಸಾಹೇಬ್ರು ಇದೊಂದು ಕಾರ್ಯಕ್ರಮ ಮಾಡಿದ್ದಾರೆ. ಇದೊಂದು ಮನಸ್ಸಿದು. ಒಬ್ಬ ಶಿಷ್ಯ ಗುರುವಿಗೆ ಕೇಳ್ತಾನೆ, ಅಥಕ್ಕೇನ ಪ್ರಯುಕ್ತೋ ಯಂ ಪಾಪಂ ಚರತಿ ಪೌರುಷಃ ಅನಿಚ್ಛಿನ್ನಪಿ ವಾರ್ಷ್ಣೇಯ ಬಲಾದಿವ ನಿಯೋಜಿತ. ಮನುಷ್ಯನ ಮನಸ್ಸಿದೆಯಲ್ಲ, ಒಬ್ಬ ಶಿಷ್ಯ ಗುರುವಿಗೆ ಪ್ರಶ್ನೆ ಮಾಡ್ತಾನೆ. ಇದು ಎಲ್ಲ ವಿದ್ಯಾರ್ಥಿಗಳಲ್ಲಿ ಇದು ಪ್ರಶ್ನೆ ಬರ್ತದೆ, ಎಲ್ಲ ಒಬ್ಬ ಯುವಕನಲ್ಲಿ ಈ ಪ್ರಶ್ನೆ ಬರ್ತದೆ. ಅಥ ಕೇನ ಪ್ರಯುಕ್ತೋ ಯಂ ಪಾಪಂ ಚರತಿ ಪೌರುಷಃ ಅನಿಚ್ಛಿನ್ನಪಿ ವಾರ್ಷ್ಣೇಯ ಬಲಾದಿವ ನಿಯೋಜಿತ. ಗುರುಗಳೇ, ಯಾವ ಕಾರಣದಿಂದ ಈ ಮನಸ್ಸು ನನಗೆ ಇಚ್ಛೆ ಇಲ್ಲ, ಯಾರಿಗೆ ಕೆಟ್ಟದ್ದು ನೋಡಬೇಕು, ಕೆಟ್ಟದ್ದು ಮಾಡಬೇಕು, ಕೆಟ್ಟದ್ದು ಕೇಳಬೇಕು, ಕೆಟ್ಟದ್ದು ಕುಡಿಬೇಕು ಅಂತ ಹವ್ಯಾಸ ಇರ್ತದೆ ಹೇಳಿ? ಯಾರಿಗೂ ಇಚ್ಛೆ ಇಲ್ಲ, ಅದು ಕೆಟ್ಟದ್ದಂತ ಗೊತ್ತಿದ್ರೂ ಸಹಿತ ಈ ಮನಸ್ಸು ಕೆಟ್ಟದ್ದು ಮಾಡಿಸ್ತದಲ್ಲ ಯಾಕ? ಅಥ ಕೇನ ಪ್ರಯುಕ್ತೋ ಯಂ ಪಾಪಂ ಚರತಿ ಪೌರುಷಃ, ಯಾಕೆ ಮನಸ್ಸು ಹೀಗೆ ಮಾಡ್ತದೆ ಅಂತ ಶಿಷ್ಯನ ಪ್ರಶ್ನೆ ಇದು. ಗುರು ಉತ್ತರ ಹೇಳ್ತಾನೆ ಅದಕ್ಕೆ, ಯಾಕೆ ಹಿಂಗ ಪ್ರಶ್ನೆ, ಯಾಕೆ ಮನಸ್ಸಿಗೆ ಗೊತ್ತಿದೆ. ಈಗ ಎಷ್ಟು ಜನ ನೀವು ಸಿಗರೇಟ್ ಸೇದ್ತಾರ, ಸಿಗರೇಟ್ ಸೇದುದ ಇದ್ರ ಮೇಲೆ ಹೆಲ್ತ್ ಅಂತ ಬರ್ದಿರ್ತಾರ, ಅದನ್ನ ನೋಡ್ಕೊಂತಾನ ಸೇದ್ತಿರ್ತಾನ. ಅಂದ್ರೆ ಗೊತ್ತಿದ್ದು ಸಹಿತ ಮನಸ್ಸಿಗೆ ಸೇದಕ್ ಹಸ್ತೈತಿಲ್ಲ ಯಾಕ? ಈಗ ಎಷ್ಟು ಜನ ಯುವಕರು ಹುಡುಗರು ಗುಟ್ಕ ಹಾಕ್ತಾರೆ, ಗುಟ್ಕ ಹಾಕುದ್ರಿಂದ ಏನಾಗ್ತೈತೆ ಅಂತ ಗೊತ್ತೈತಿ, ಆದ್ರೂ ಹಾಕ್ತಾರಲ್ಲ ಯಾಕ? ಮನಸ್ಸಿಗೆ ಇದು ತಪ್ಪಂತ ಗೊತ್ತಿದ್ದು ಮಾಡಿಸ್ತೈತಿಲ್ಲ ಯಾಕ ಅಂತ. ಅದ್ರ ಹೆಸರ ಅಷ್ಟು ಚಂದ ಇಟ್ಟಾರ ಅವ್ರು, ಅದು ಗುಟ್ಕ ಅಂತಾರ. ಇಲ್ಲಿ ಕೇಳಿರಿಲ್ಲ ಮಕ್ಕಳೆಲ್ಲ, ಅದ್ರ ಹೆಸರು ಗುಟ್ಕ ಅಂತಾರ. ಅಂದ್ರ ನೀ ಗುಟುಕ್ ಗುಟುಕ್ ತಗೊಂಡಿ ಅಂದ್ರ ಒಂದ್ ದಿವ್ಸ ಗೊಟಕ್ಕಂತ ಗುಟಕ ಬಡಿತಾರ ನಿನಗ, ಅದಕ್ಕ ಗುಟಕ ಅಂತ ಹೆಸರಿಟ್ಟಿರ್ತಾರ ಅದಕ್ಕೆ. ಅಂದ್ರೆ ಅದು ತಪ್ಪಂತ ಗೊತ್ತಿದ್ದು ಸಹಿತ ಮನಸ್ಸು ಮಾಡ್ತೈತಲ್ಲ ಯಾಕೆ, ಇದು ಪ್ರಶ್ನೆ. ಈಗ ಮೊಬೈಲ್ ಇದೆ, ಮೊಬೈಲಿಗೆ ನೀ ಬಾಳ ಬರೇ ಡ್ರಗ್ಸ್ ಅಷ್ಟೇ, ಮೊಬೈಲ್ ಬಹಳ ಯೂಸ್ ಮಾಡೋದು ಅದು ಒಂದ್ ಡ್ರಗ್ ಅದು.
ಅದು ಅಡಿಕ್ಷನ್. ಯಾವಾಗ ಇದು ತಪ್ಪಂತ ಗೊತ್ತಿದ್ರು ಸಹಿತ ಮನಸ್ಸು ಮಾಡ್ತೈತೆಲ್ಲ, ಯಾಕೆ ಮಾಡ್ತೈತೆ ಮತ್ತಿದು ಯಾವಾಗ ಬಿಡ್ತೈತೆ? ಇದು ಯಾವಾಗ ಬಿಡ್ತೈತೆ ಅಂದ್ರೆ ಯಾವಾಗ ತನ್ನ ತಪ್ಪಿನ ಅರಿವಾಗಬೇಕು ಮನುಷ್ಯನಿಗೆ. ಈಗೊಂದು ಮೊಬೈಲ್ ಇರ್ತೈತಿ, ಮೊಬೈಲ್ ನೋಡುವುದರಿಂದ ಮನುಷ್ಯ ಯಾವಾಗ ಇದರ ಪ್ರಮಾಣ ಕಡಿಮೆ ಆಗ್ತೈತಿ ಅಂದ್ರೆ, ಒಂದು ಮೊಬೈಲ್ ನಿನ್ನ ಕೈಯಾಗ ಹಿಡ್ಕೋ, ಪುಸ್ತಕನು ಹಿಡ್ಕೋ, ಎರಡನ್ನು ನೋಡು. ಮೊಬೈಲ್ ಏನ್ ಹೇಳ್ತೈತಿ ನಿನಗಂದ್ರ, ನಿನ್ನ ನನ್ನ ಖಾಯಂ ನೀನ್ ನೋಡ್ಕೊಂತಿದ್ದೆ ಅಂದ್ರ ನಿನಗ ತಲೆ ತಗ್ಗಿಸುವಂತೆ ಮಾಡುವೆ ಅಂತ ಮೊಬೈಲ್ ಹೇಳಿದ್ರ, ಪುಸ್ತಕ ನಿನಗೆ ಏನ್ ಹೇಳ್ತೈತಿ ಅಂದ್ರೆ, ನನ್ನ ಖಾಯಂ ನೀವು ಉಪಯೋಗ ಮಾಡಿದ್ರೆ ಊರಾಗ ನಿನಗೆ ತಲೆ ಎತ್ತಿ ತಿರುಗುವಂತೆ ಮಾಡುವೆ ಅಂತ ಪುಸ್ತಕ ಹೇಳ್ತದೆ. ಈ ಅರಿವು ನಮ್ಮಲ್ಲಿ ಬೇಕಾಗ್ತದೆ. ಅದಕ್ಕೆ ಮನುಷ್ಯ ಅರಿವಿನಿಂದ ಇದನ್ನ ಬಿಡ್ತಾನೆ. ಸಣ್ಣ ಮಕ್ಕಳು ನೀವು.